ವಿರಾಟ್ ಕೊಹ್ಲಿಯ 77 ರನ್ ಹಾಗೂ ದಿನೇಶ್ ಕಾರ್ತಿಕ್ ಮತ್ತು ಮಹಿಪಾಲ್ ಲೋಮ್ರೋರ್ ಅವರ ಮ್ಯಾಚ್ ಫಿನಿಶಿಂಗ್ ಜೊತೆಯಾಟದ ಬಲದಿಂದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಪಂಜಾಬ್ ಕಿಂಗ್ಸ್ ಎದುರು 4 ವಿಕೆಟ್ಗಳ ರೋಚಕ ಗೆಲುವು ಸಾಧಿಸಿತು. ಆ ಮೂಲಕ 2024ರ ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯಲ್ಲಿ ಫಾಫ್ ಡುಪ್ಲೆಸಿ ನಾಯಕತ್ವದ RCB ಖಾತೆಯನ್ನ ತೆರೆದಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಪಂಜಾಬ್ ಕಿಂಗ್ಸ್ ನೀಡಿದ್ದ 177 ರನ್ಗಳ ಗುರಿ ಹಿಂಬಾಲಿಸಿದ್ದ RCB 19.2 ಓವರ್ಗಳಲ್ಲಿ 6 ವಿಕೆಟ್ ನಷ್ಟಕ್ಕೆ 178 ರನ್ ಗಳಿಸಿ ಗೆಲುವಿನ ದಡ ಸೇರಿತು. 49 ಎಸೆತಗಳಲ್ಲಿ 77 ರನ್ ಗಳಿಸಿದ ವಿರಾಟ್ ಕೊಹ್ಲಿ RCB ಪರ ವೈಯಕ್ತಿಕ ಗರಿಷ್ಠ ಸ್ಕೋರರ್ ಎನಿಸಿಕೊಂಡ್ರು. ಕೊನೆಗೆ ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದ್ದ ತಂಡಕ್ಕೆ ದಿನೇಶ್ ಕಾರ್ತಿಕ್ ನೆರವಾದ್ರು. ಕೇವಲ 10 ಎಸೆತಗಳಲ್ಲಿ 28 ರನ್ ಸಿಡಿಸಿ ಮ್ಯಾಚ್ ವಿನ್ನರ್ ಎನಿಸಿಕೊಂಡ್ರು. ಇನ್ನು ಆರೆಂಜ್ ಕ್ಯಾಪ್ ಧರಿಸುವ ವೇಳೆ ಅಷ್ಟು ಎಕ್ಸೈಟ್ ಆಗಬೇಡಿ, ಇನ್ನು ಎರಡೇ ಪಂದ್ಯಗಳು ಆಗಿರೋದು ಎಂದು ತಮ್ಮ ಅಭಿಮಾನಿಗಳಿಗೆ ಕೊಹ್ಲಿ ಹೇಳಿದ್ರು. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತಹ RCB ಮತ್ತು ಪಂಜಾಬ್ ಕಿಂಗ್ಸ್ ನಡುವಿನ ಪಂದ್ಯ ಸಾಕಷ್ಟು ರೋಚಕತೆಗೆ ಕಾರಣವಾಗಿತ್ತು. ಮೊದಲು ಟಾಸ್ ಗೆದ್ದ RCB ಬೌಲಿಂಗ್ ಅನ್ನು ಆಯ್ಕೆ ಮಾಡಿಕೊಳ್ತು. ಪಂಜಾಬ್ ಕಿಂಗ್ಸ್ ಬ್ಯಾಟಿಂಗ್ ಮಾಡಿ 177 ರನ್ ಸಿಡಿಸಿ 178 ರನ್ಗಳ ಗುರಿಯನ್ನ ನೀಡಿತು. ಇದನ್ನ ಬೆನ್ನತ್ತಿದಂತ RCBಯಲ್ಲಿ ವಿರಾಟ್ ಕೊಹ್ಲಿ 77 ರನ್ ಸಿಡಿಸಿ ಅತ್ಯಧಿಕ ಸ್ಕೋರರ್ ಆದ್ರೆ ನಂತರ RCB ತಂಡ ಸಂಕಷ್ಟಕ್ಕೆ ಸಿಲುಕಿದಂತೂ ನಿಜ. 6 ವಿಕೆಟ್ಗಳನ್ನ ಕಳೆದುಕೊಂಡು ಮುಂದೆ ಏನ್ ಮಾಡಬೇಕು ಅಂತ ಇದ್ದಾಗ ಬಂದಂತ ದಿನೇಶ್ ಕಾರ್ತಿಕ್ ಅವರು ಮ್ಯಾಚ್ ಫಿನಿಶರ್ ಆದ್ರು. ಕೇವಲ 10 ಬಾಲ್ಗಳಲ್ಲಿ 28 ರನ್ ಅನ್ನು ಸಿಡಿಸಿ RCB ತಂಡವನ್ನು ಗೆಲುವಿನ ದಡಕ್ಕೆ ಸೇರಿಸಿದ್ರು. ಈ ಮೂಲಕ ಬೆಂಗಳೂರು ತಂಡ ಮೊದಲ ಬಾರಿಗೆ ಅಂದ್ರೆ 2024ರ 17ರ ಆವೃತ್ತಿಯ IPL ಟೂರ್ನಿಯಲ್ಲಿ ಮೊದಲ ಬಾರಿಗೆ ವಿಜಯಶಾಲಿ ಆಗುವ ಮೂಲಕ ತನ್ನ ಖಾತೆಯನ್ನ ತೆರೆದಿದೆ. ಒಟ್ಟು 4 ವಿಕೆಟ್ಗಳ ರೋಚಕ ಗೆಲುವನ್ನ RCB ಸಾಧಿಸಿತು. ಹಾಗಾಗಿ ಫಾಫ್ ಡುಪ್ಲೆಸಿ ನಾಯಕತ್ವದ RCB ಇದೀಗ ಖಾತೆಯನ್ನ ತೆರೆದಿದೆ. ಪ್ರತಿ ಮಂಡಲ, ತಾಲೂಕು, ವಿಧಾನಸಭಾ ಕ್ಷೇತ್ರದಲ್ಲೂ ಸಭೆ ನಡೆಸಲಾಗಿದೆ. ಪ್ರಜ್ಞಾವಂತ ಮತದಾರರು ಭವಿಷ್ಯವನ್ನ ನಿರ್ಧರಿಸುತ್ತಾರೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಚುನಾವಣೆಯಲ್ಲಿ ಯಾವುದೋ ಒಬ್ಬ ಗೆಲ್ಲುವುದು ಮುಖ್ಯವಲ್ಲ, ಯಾರು ಕೆಲಸ ಮಾಡ್ತಾರೆ ಜನ ಅಂತವರಿಗೆ ಅವಕಾಶ ನೀಡ್ತಾರೆ ಎಂದಿದ್ದಾರೆ.
ಪ್ರತಿ ಮಂಡಲದಲ್ಲೂ ಕೂಡ, ಪ್ರತಿ ತಾಲೂಕು ಕೇಂದ್ರದಲ್ಲಿ, ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರ ಪಡೆ ಒಂದು ಚುನಾವಣಾ ಕಚೇರಿಯನ್ನು ಚುನಾವಣೆಗೋಸ್ಕರ ಉದ್ಘಾಟನೆ ಮಾಡಿ ತನ್ನ ಈ ಒಂದು ಚುನಾವಣೆಯ ಒಂದು ಕೇಂದ್ರ ಶಕ್ತಿಯಾಗಿ ಅಲ್ಲೆಲ್ಲ ಕೆಲಸವನ್ನು ಈಗಾಗಲೇ ನಿರ್ವಹಣೆ ಮಾಡುವಂಥ ಕಾರ್ಯ ಈಗಾಗಲೇ ಶುರುವಾಗಿದೆ. ಒಂದು ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.